ಪ್ರೀತಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. chikkodi ತಾಲೂಕಿನ ಉಮ್ರಾಣಿ ಗ್ರಾಮದ ಶ್ರೀ ಕನಕನಗರ ಮತ್ತು ಅಂಬೇಡ್ಕರ್ ನಗರದ ರಾಜ್ಯ ಹೆದ್ದಾರಿಯ ರಸ್ತೆಗೆ ವೇಗದ ಮಿತಿ ಕಡಿಮೆಗೊಳಿಸಲು ರಸ್ತೆ ತಡೆ ಹಾಕುವಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಕಳೆದ ಐದಾರು ವರ್ಷಗಳಿಂದ ಗ್ರಾಮದ ಬಹುತೇಕ ಜನರು ಅಪಘಾತಕ್ಕೆ ಒಳಗಾಗಿ ಸಾವು ನೋವು ಸಂಭವಿಸಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಜನರು ಆಗ್ರಹಿಸಿದರು.
ಇಲ್ಲ, ಒಂದ ದಯವಿಟ್ಟು ಸರ್ ನಿಮ್ ಕೈ ಮುಗಿತ ಸರ್, ಆಗಂಗಿಲ್ಲ ಸರ್. ಸರ್ ಸರ್ PSI Saheb ನೀನ್ ಮಾತಾಡಿ ಸರ್. ಸರ್, ನೀನ್ ನೀವು ಹೆಂಗ್ ಹುಡುಗ 24 ಫಸ್ಟ್ ಡೆತ್ ಸ್ಟೇಷನ್ ಇದು ಚಾರ್ಟಲ್ಲಿ ಅಡ್ಮಿಟ್ ಆದ ಹುಡುಗ ಆಕಾಶ್ ಜಿಡ್ಡಿಮನಿ ಅಂತ. ನೀನ್ MLC ನಾಗ ಸರ್ ಇಲ್ಲಿದೆ. ನಮಗ್ ನೀವು ಒಂದ್ 5 ನಿಮಿಷ ಸಹಕಾರ ಮಾಡ್ತಾರ, ನಿಮ್ ಸಾಹೇಬ್ ಬರ್ಸ್ ಕರ್ಸ್ರಿ, ನಮ್ಗೆ ಅದ್ ಮಾಡ್ಕೊಡ ಕ್ಲಿಯರ್ ಮಾಡ್ಕೊಟ್ರೆ ನಾವು ಬಿಟ್ಬಿಡ್ತೀವಿ. ನಮ್ದು ಏನೂ ತಕರಾರಿಲ್ಲ ಸರ್.
ಬಟ್ ಭಾಳ ಆಕ್ಸಿಡೆಂಟ್
ನೀವು ಎಲ್ಲಿ ಫೈನಲ್ ಮಾಡ್ತೀರಿ, ನೀವು ಡಿಪಾರ್ಟ್ಮೆಂಟ್ ಎಲ್ಲಿ ನಿಮ್ಗೆ ಯೋಗ್ಯತೆ ಅಲ್ಲಿ ಹಾಕರ್ ಕರೆ ನಮ್ಗೆ ಇವತ್ತಿನ ಡೇಟಿಗೆ ಹಾಕ್ಬೇಕು ಸರ್. ಯಾಕಂದ್ರೆ ಈಗ ರೋಡ್ ನೀನ್ ಹಾಕ್ತಾನ ಅಂದ್ರೆ ಇವತ್ತು ರೋಡ್ ಬಿಟ್ಟು ಅಲ್ಲಿ ಹೋಗ್ಯಾರ ಸರ್. ಇವತ್ತು ಅರ್ಧ ಕಿಲೋಮೀಟರ್ ನಾಳೆ ಬರಂಗಿಲ್ಲ ಸರ್ ಅವ್ರು KCB.
ಸ್ಥಳಕ್ಕೆ ಆಗಮಿಸಿದ chikkodi police sub inspector ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಈ ವೇಳೆ ಗ್ರಾಮ ಪಂಚಾಯತ್ ಸದಸ್ಯ ರಾಜು ಜಿಡ್ಡಿಮಣಿ, ವಿವೇಕಾನಂದ ಸಂಭಾಜಿ, ಮಲಗೌಡ ಪಾಟೀಲ್, ಮುಖಂಡರಾದ ಮಾಯಪ್ಪ ಮಗ್ದುಮ್, ಗಜು ಪಾಟೀಲ್, ಶಂಭಾ ಮಗ್ದುಮ್, ಮಾದೇವ್ ಪೂಜಾರಿ, ಸಿದ್ದರಾಮ್ ಜಿಡ್ಡಿಮಣಿ, ಸಚಿನ್ ಬಂಡರೆ ಸೇರಿದಂತೆ ಹಲವು ಗ್ರಾಮಸ್ಥರು ಹಾಜರಿದ್ದರು.